ನಾ ಸೆನ್ ಪೊಲೀಸ್ ಸ್ಟೇಷನ್ ಅಂತ ಸೆನ್ ಸಿ ಅಂದರೆ ಸೈಬರ್ ಕ್ರೈಮ್. ಸೈಬರ್ ಕ್ರೈಮ್ ಅಂದರೆ I T act ಏನು ನಮ್ಮದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಕಾಯ್ದೆ ಏನಿದೆ ಅದರಲ್ಲಿ ಬರ್ತಕ್ಕಂಥ ಅಪರಾಧಗಳ ಬಗ್ಗೆ ವಿವರವಾಗಿ ತನಿಖೆಯನ್ನು ಮಾಡ್ತಕ್ಕಂಥದ್ದು. ಇದಾದ ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇ, ಸೆನ್ನಲ್ಲಿ E, C E N E, economic offences. Economic offences ಅಂದರೆ ಏನು? ಈಗ ತಮಗೆಲ್ಲ ಗೊತ್ತಿದೆ, ಒಂದು ಯಾವುದೋ ಸ್ಕೀಮ್ ಬರುತ್ತೆ, ಆ ಸ್ಕೀಮಲ್ಲಿ ದುಡ್ಡು ಹಾಕಿ ಅಂತಾರೆ, ದುಡ್ಡು ಹಾಕ್ತಾರೆ ಜನರು, ಮೋಸ ಹೋಗ್ತಾರೆ. ಅಥವಾ ಯಾರೋ ಬಂದು ನಿಮಗೆ ಏನೋ ಗೋಲ್ಡ್ ಕೊಡಿಸ್ತೀನಿ ಅಂತ ಹೇಳ್ತಾರೆ, ಅಥವಾ ನಿಮಗೆ ಟೂ ಟೂ ಟೂರಿಗೆ ಕಳಿಸ್ತೀವಿ ಅಂತ ಹೇಳ್ತಾರೆ, ಹಿಂಗೆ ಮೋಸ ಮಾಡಿ ನಿಮಗೆ ದುಡ್ಡು ಹಾಕಿಸ್ಕೊಳ್ತಾರೆ. ಅಥವಾ ಯಾವುದೋ ಒಂದು ಬಿಸ್ನೆಸ್ಸಿಗೆ ನಾವು ಬಿಸ್ನೆಸ್ ಮಾಡಿಸ್ತೀವಿ ಅಂತ ಹೇಳ್ತಾರೆ, ಅಥವಾ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬೇರೆ ಯಾವುದೋ ಒಂದು ಡಾಕ್ಯುಮೆಂಟ್ ತೊಗೊಂಡ್ಬಿಟ್ಟು ಮೋಸ ಮಾಡಿ ಬೇರೆ ಬೇರೆದವ್ರ ಖಾತೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದು. ಈ ಥರ ಚೀಟಿಂಗ್ ಏನಿದೆ, ಮೋಸ, ಹಣದ ಮೋಸ ಏನಿದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಪರಾಧಗಳನ್ನು, ಅಫೆನ್ಸಸ್ಗಳನ್ನು ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇದು ಇ. ಇನ್ನು ನೆಕ್ಸ್ಟ್ ಎನ್ ಅಂದರೆ ನಾರ್ಕೋಟಿಕ್ಸ್. ಜಿಲ್ಲೆಯಲ್ಲಿ ಎಲ್ಲಿ ಎಲ್ಲಿ ಮೇಜರಾಗಿ ನಮ್ಮದು ಡ್ರಗ್ಸ್ ರಿಲೇಟೆಡ್ ಇಶ್ಯೂಗಳಿದೆ, ಈಗ ಸಣ್ಣ ಪುಟ್ಟ ಅದು ನೆಕ್ಸ್ಟ್ ಬರ್ತೇನೆ ನಾನು, ಸ್ಟೇಷನ್ದವ್ರು ಏನು ಮಾಡ್ತಾರೆ ಹಾಗಾದ್ರೆ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಬಟ್ ಇವರು ಸ್ಪೆಷಲಿಸ್ಟ್ ಇವರು. ಈಗ ಹೇಗೆ ನಾವು ಹಾಸ್ಪಿಟಲಿಗೆ ಹೋದರೆ ಹಾರ್ಟ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ, ಈಗ cyber crime specialist, narcotic specialist, economic offences specialist. ಈಗ ನಾರ್ಕೋಟಿಕ್ಸ್ ಅಂದರೆ ಈಗ ಸಂಘಟಿತವಾಗಿ ಇರ್ತಕ್ಕಂಥ ಅಪರಾಧಗಳು ಎಲ್ಲಿ ಹೆಚ್ಚಿಗೆ ಮಾಡ್ತಾರೆ, ಯಾರು ಪದೇ ಪದೇ ಈ ಡ್ರಗ್ಸ್ ರಿಲೇಟೆಡ್ ಕೇಸಸಲ್ಲಿ ಇರ್ತಾರೆ ಅವ್ರ ಮೇಲೆ ಕಣ್ಗಾವಲು ಇಡ್ತಕ್ಕಂಥದ್ದು, ಅವ್ರುಗಳ ಮೇಲೆ ದಾಳಿ ಮಾಡಿಬಿಟ್ಟು ಕೇಸಸನ್ನು ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಳ್ತಕ್ಕಂಥ ಕೆಲಸವನ್ನು ಸೆನ್ ಪೊಲೀಸ್ ಠಾಣೆಯವ್ರು ಮಾಡ್ತಾರೆ. ಸೊ ಸೈ ಸಿ ಅಂದರೆ ಸೈಬರ್ ಕ್ರೈಮ್, ಇ ಅಂದರೆ ಎಕನಾಮಿಕ್ ಅಫೆನ್ಸಸ್, ಎನ್ ಅಂದರೆ ನಾರ್ಕೋಟಿಕ್ಸ್ ರಿಲೇಟೆಡ್ ಕೇಸಸ್. ಸೈಬರ್ ಈಗ ಒಂದು ವಿಡಿಯೋ ಕಾಲ್ ಬರುತ್ತೆ, ಈಗ ನಾನು ಡೈರೆಕ್ಟಾಗಿ ಬಂದು ಒಂದು ವಿಡಿಯೋ ಕಾಲ್ ಬರುತ್ತೆ ಒಬ್ಬ ಹುಡುಗರಿಗೆ ಅಥವಾ ಯಾರಿಗೋ ಒಬ್ಬರಿಗೆ ಒಂದು ವಿಡಿಯೋ ಕಾಲ್ ಬರುತ್ತೆ. ಅವ್ರೇನು ಮಾಡ್ತಾರೆ, ನಾರ್ಮಲಿ ಏನಾಗುತ್ತೆ, ವಿಡಿಯೋ ಕಾಲ್ ಬಂದರೆ ಯಾರೋ ಕೆಲಸದಲ್ಲಿದ್ದವರು ಬ್ಯುಸಿ ಇದ್ದವರು ನೆಗ್ಲೆಕ್ಟ್ ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಅದನ್ನು ರಿಸೀವ್ ಮಾಡಿಬಿಡ್ತಾರೆ. ರಿಸೀವ್ ಮಾಡಿದ ತಕ್ಷಣ ಅಲ್ಲಿ ಯಾವುದೋ ಒಂದು ಹೆಣ್ಮಗು, ಯಾವುದೋ ಒಂದು ಲೇಡಿ ಲೇಡಿ ಮಾತಾಡ್ತಕ್ಕಂಥದ್ದು ಇರುತ್ತೆ. ಅವರು ಒಂದು ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಫಸ್ಟ್ ಕಾಲಲ್ಲಿ ಏನೂ ಸಮಸ್ಯೆ ಇರಲ್ಲ, ಫ್ರೆಂಡ್ಶಿಪ್ ಮಾಡ್ಕೋತಾರೆ, ಮಾತಾಡ್ತಾರೆ, ಅದೆಲ್ಲ ಆಗುತ್ತೆ. ನೆಕ್ಸ್ಟ್ ಕಾಲಲ್ಲಿ ಏನಾಗುತ್ತೆ, ಅವರು ಮಾಡ್ತಾರೆ. ಅವ್ರು ಮಾಡಿದಾಗ ಈ ಕಡೆ ಗೊತ್ತು ನಿಮಗೆ, ಒಂದು ಮೇಲ್ ಆ್ಯಂಡ್ ಫಿಮೇಲ್ ಅವರು ಕನ್ವರ್ಸೇಷನ್ ಮಾಡ್ತಾ ಇರಬೇಕಾದ್ರೆ ಒಂದು ಯಾವುದೋ ಒಂದು ಆಮಿಷಕ್ಕೊಳಗಾಗೋ ಉದ್ಯೋಗಕ್ಕೊಳಗಾಗೋ ಇಲ್ಲೇನಾಗ್ತದೆ, ಇಲ್ಲಿಂದ ಪ್ರೊವೊಕೇಶನ್ ಆಗ್ತಾ ಇರುತ್ತೆ. ಅದೇ ಅವ್ರದ್ದು ಏನು ಮಾಡ್ತಾರೆ ಇವರು, ಅವ್ರು ಹೇಳ್ದಂಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇನ್ನೂ ಬಿಚ್ಚಿ ಹೇಳಬೇಕಾದ್ರೆ ಅವರು ಬಟ್ಟೆ ತೆಗೆದ್ರೆ ಇವರು ಬಟ್ಟೆ ತೆಗೆಯೋದು, ಅವರು ಬೇರೆ ಯಾವುದೋ ಪ್ರೈವೇಟ್ ಪಾರ್ಟ್ ತೋರಿಸಿದ್ರೆ ಇವರು ಏನೋ ಪ್ರೈವೇಟ್ ಪಾರ್ಟ್ ತೋರಿಸೋದು, ಈ ಥರದಾಗುತ್ತೆ. ಅದಕ್ಕೆ ಸೆಕ್ಸ್ಟಾರ್ಷನ್ ಅಂತ ಹೇಳ್ತೇವೆ ನಾವು. ಏನು ಒಂದು ವಿಡಿಯೋ ಕಾಲ್ ಮಾಡೋದು ಅಥವಾ ಒಂದು ಯಾವುದೋ ಒಂದು ಮೆಸೇಜ್ ಕಳಿಸೋದು, ಅಲ್ಲಿಂದ ರಿಪ್ಲೈ ಬರುತ್ತೆ. ಸೊ ಇದೇ ರೀತಿ ಮಾಡಿಬಿಟ್ಟು ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು. ಈಗ ನಾನಾ ರೀತಿ ಆ್ಯಪ್ಗಳು ಬಂದಿದೆ. ಈಗ ನಾವು ಹೇಳ್ಬೋದು ವಾಟ್ಸಪ್ ಕಾಲ್ ರೆಕಾರ್ಡ್ ಆಗಲ್ಲ, ವಾಟ್ಸಪ್ ವಿಡಿಯೋ ಕಾಲ್ ರೆಕಾರ್ಡ್ ಆಗಲ್ಲ, ಆ ಥರದ್ದು ಏನೂ ಇಲ್ಲ. ಎಲ್ಲ ಎಲ್ಲ ರೆಕಾರ್ಡ್ ಮಾಡ್ಕೊಲಿಕ್ಕೂ ಸಾಕಷ್ಟು ಆ್ಯಪ್ಗಳು ಬಂದಿದೆ. ಅದನ್ನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಒಂದು ಫೈನ್ ಡೇ ಅವ್ರಿಗೆ ಕಳಿಸೋದು.
ನಾನು ನೀನು ಮಾತಾಡಿದ್ದು ಈ ಥರ ಇದೆ, ಈಗ ನಾನು ಹೇಳ್ದಂಗೆ ನಾನು ಹೇಳ್ದಷ್ಟು ದುಡ್ಡು ಕೊಡಲಿಲ್ಲ ಅಂದರೆ ಇದನ್ನು ಎಲ್ಲ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿಬಿಟ್ಟು ನಿಮ್ಮ ಮಾನವನ್ನು ಹರಾಜು ಹಾಕ್ತೇನೆ, ಈ ಥರ ಬ್ಲ್ಯಾಕ್ಮೇಲ್ ಮಾಡೋದು, ಎಕ್ಸ್ಟಾರ್ಷನ್ ಮಾಡೋದು. ಸೊ ಈ ರೀತಿ ಇದು ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ ನಾನು. ಈ ರೀತಿ ಆಗ್ತಕ್ಕಂಥ ಕ್ರೈಮ್ಸು ಇವಕ್ಕೆ ಸೈಬರ್ ಕ್ರೈಮ್ಸಲ್ಲಿ ಇದು ಫೈನಾನ್ಷಿಯಲ್ ಫ್ರಾಡ್ಸ್ ಅಲ್ಲ, ಈ ರೀತಿಯ ಇದು ಸೈಬರ್ ಕ್ರೈಮ್ ಫ್ರಾಡ್ ಒಂದು. ಎರಡನೇದು, ಯಾರ್ದೋ ಒಂದು ಹುಡುಗ ಹುಡುಗಿ ಫೋಟೋ ಪ್ರೈವೇಟ್ ಏನು ಪ್ರೋಗ್ರಾಮಲ್ಲಿರ್ತಕ್ಕಂಥ ಫೋಟೋಗಳನ್ನು ವೈರಲ್ ಮಾಡಿ ತೇಜೋವಧೆ ಮಾಡೋದು. ಸೈಬರ್ ಕ್ರೈಮ್ಸ್ಗಳಲ್ಲಿ major part ninety percent of the crimes cyber ಕ್ರೈಮ್ಗಳಲ್ಲಿ ಆಗ್ತಕ್ಕಂಥದ್ದು ಸೈಬರ್ ಫೈನಾನ್ಷಿಯಲ್ ಫ್ರಾಡ್ಸ್. ನಾವು ಚಾಲೆಂಜ್ ಅನ್ಬೋದು, ಯಾಕಂದರೆ ಒ ಟಿ ಪಿ ಫ್ರಾಡ್ ಅಂದರೆ ಏನು, ಸೆಕ್ಸ್ಟಾರ್ಷನ್ ಅಂದರೆ ಏನು, ಡಿಜಿಟಲ್ ಅರೆಸ್ಟ್ ಅಂದರೆ ಏನು, ಆನ್ಲೈನ್ ಟ್ರೇಡಿಂಗ್ ಅಂದರೆ ಏನು. ಸೊ ಇದು ಏನಿದೆ ಈ ಹೊಸ ಆಯಾಮ, ಇದೇನು ಹೊಸದಾಗಿ ಏನು ಈ ಅಫೆನ್ಸಸ್ ಆಗ್ತಾ ಇದ್ದಾವೆ, ಇದ್ರ ಬಗ್ಗೆ ಜನರಿಗೆ ಸಾರ್ವಜನಿಕ ತಿಳುವಳಿಕೆ ಇಲ್ಲ. ಅವು ಏನೋ ಒಂದು ಅಡ್ಡದಾರಿ ಹಿಡಿಬೇಕು, ಏನೋ ಮಾಡಬೇಕು ಅಂತಕ್ಕಂಥದ್ದು ಇರುತ್ತೆ. ಸೊ ಈ ಥರ ಇಂತಹ ಒಂದು ಸನ್ನಿವೇಶಗಳಲ್ಲಿ ಅದಕ್ಕೆ ಬಲಿಯಾಗಿಬಿಡ್ತಾರೆ, ವಿಕ್ಟಿಮ್ಸ್ ಆಗ್ತಾರೆ. ಇದು ಮಾಡ್ತಕ್ಕಂಥವ್ರಿಗೆಲ್ಲರಿಗೂ ಏನಂತ ಕರಿತೀವಿ, ವೈಟ್ ಕಾಲರ್ ಕ್ರಿಮಿನಲ್ಸ್. ಅಂದರೆ ಅವ್ರು ಎಲ್ಲೂ ಏನೂ ಇಲ್ಲ, ಹೋಗಿ ಯಾರಿಗೋ ಹೊಡೆಯೋದು, ಬ್ಲಡ್ ಗಿಡ್ ಹಚ್ಕೊಳ್ಳೋದು, ಗಲಾಟೆ ಮಾಡ್ಕೊಳ್ಳೋದು, ಇಂಥದ್ದೇನಿಲ್ಲ, ನೋ ಫಿಸಿಕಲ್ ಕಾಂಟ್ಯಾಕ್ಟ್. ಅವ್ರೇನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಕೂತಿರ್ತಾರೆ, ಎಲ್ಲೋ ಒಂದು ಕಡೆ ಕೂತ್ಕೊಂಡ್ಬಿಟ್ಟು ಬೇ ಎಲ್ಲೆಲ್ಲಿದೋ ಎಲ್ಲೋ ಯಾರ್ದಾರೋ ಒಬ್ರದ್ದು ವಿಕ್ಟಿಮದ್ದು ದುಡ್ಡನ್ನು ಅಕೌಂಟಿಂದ ವಿಡ್ರಾ ಮಾಡಿರ್ತಾರೆ.
Suddi eighteen ಸದಾ ನಿಮ್ಮೊಂದಿಗೆ.